Hi friends, good morning, welcome back to my YouTube channel. Dishu ಸ್ಕೂಲಲ್ಲಿ ಇವತ್ತು ಗೊಂಬೆ ಹಬ್ಬ ಇದೆ. ಸೊ ಹಾಗಾಗಿ ಕಲರ್ ಡ್ರೆಸ್ ಹಾಕಿದ್ದೀವಿ, ಯೂನಿಫಾರ್ಮ್ ಹಾಕಿಲ್ಲ. ಸೊ ಇವತ್ತು ದಸರಾ ಗೊಂಬೆ ಹಬ್ಬ ಮಾಡಿ ಇನ್ನೇನು ಸ್ಕೂಲ್ ರಜೆ ಕೊಡ್ತಾರೆ. ಜಸ್ಟ್ 10 ಡೇಸ್ ಅಷ್ಟೇ ಇದೆ ಒಂದು ಸ್ಕೂಲ್ ರಜೆ, 20 ಡೇಸ್ ಇಲ್ಲ. ನಮ್ಮ ಅಕ್ಕನ ಮಕ್ಕಳದೆಲ್ಲ 20 ಡೇಸ್ ಇದೆ, ಆಲ್ರೆಡಿ ಊರಿಗೆ ಹೋಗಿದ್ದಾರೆ. ಸೊ ನಾವು ಇವನು ಸ್ಕೂಲ್ ರಜೆ ಬಿಡಲಿ ಅಂತ ಕಾಯ್ತಾ ಇದ್ದೀನಿ. ಇವತ್ತು ಸ್ಕೂಲ್ ರಜೆ ಬಿಟ್ಬಿಟ್ರೆ ನಾಳೆ ಸ್ಯಾಟರ್ಡೆ ಹೋಗಬೇಕು. ಸ್ಯಾಟರ್ಡೆ ನೈಟ್ ಬಸ್ ಬುಕ್ ಮಾಡ್ಕೊಂಡು ಹೋಗ್ತೀವಿ, ನಮ್ಮ ಅಕ್ಕನ ಮಗ ಮತ್ತು ನನ್ನ ಮಕ್ಕಳು. ನಮ್ಮ ಹಸ್ಬೆಂಡ್ ಈ ಸರಿನೂ ಬರಲ್ವಂತೆ, ಸ್ವಲ್ಪ ಕೆಲಸ ಇದೆ, ಬ್ಯುಸಿ ಇದ್ದಾರೆ. ಸೊ ನಾವೇ ಬಸ್ ಬುಕ್ ಮಾಡ್ಕೊಂಡು ಹೋಗ್ತೀವಿ. ಚಿಂಟು ಇನ್ನೂ ಮಲಗಿದ್ದ, ಅವ್ನು ಸ್ಕೂಲ್ ಕಳಿಸಿ ಬಂದುಬಿಟ್ಟು ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ಪಾತ್ರೆ ಎಲ್ಲ ತಿಕ್ತಾಯಿದ್ದೀನಿ. ಇವತ್ತು ಟಿಫನಿಗೆ ಸ್ವಲ್ಪ ಚಪಾತಿ ಹಿಟ್ಟು ಕಲಸಿದ್ದೆ, ಚಪಾತಿ ಮಾಡಬೇಕು. ಇನ್ನೂ ಲಗೇಜ್ ಏನೂ ಪ್ಯಾಕ್ ಮಾಡಿಲ್ಲ. ಆ್ಯಂಡ್ ಸ್ವಲ್ಪ ಅಲ್ಲಿ ಬ್ಲೌಸ್ ಹೊಲ್ಸಕ್ಕೆ ಕೊಟ್ಟಿದ್ದೆ, ಅದೊಂದು ಚೂರು ಇಸ್ಕೊಂಬರ್ಬೇಕು. ದಿಶು ಬರೋಷ್ಟೊತ್ತಿಗೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ, ಅವ್ನು ಕರ್ಕೊಂಡು ಹೋಗೋಕ್ಕಾಗಲ್ಲ. ಚಿಂಟುನ ಮನೇಲಿ ಬಿಟ್ಟು ಹಾಗೆ ನವೀನನ್ನು ಮನೇಲಿ ಬಿಟ್ಟು ಹೊರಗಡೆ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಬರ್ಬೇಕು, ಏನೇನು ಬೇಕೋ ಎಲ್ಲನೂ ತೊಗೊಂಡು. ಚಿಂಟು ಎದ್ದೊಳ್ತಾ ಇದ್ದ, ಯಾಕೆ ದಿಶುನ ಕಳಿಸ್ಬಿಟ್ಟೆ ಅಂತ. 9 ಗಂಟೆಗೆ ಎದ್ದವನೆ. ಅಷ್ಟೊತ್ತಿಗಲ್ಲೇ ಅವ್ನು ಕಳಿಸಿ ನಾನು ಆಲ್ಮೋಸ್ಟ್ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಪಲ್ಯ ಮಾಡಿದ್ದೆ, ಚಪಾತಿ ಒಂದು ಮಾಡೋದಿತ್ತು. ಅವ್ನು ಕರ್ಕೊಂಡು ಚಪಾತಿ ಮಾಡ್ತಾಯಿದ್ದೀನಿ. ಈಗ ಅವನಿಗೂ ಟಿಫನ್ ತಿನ್ನಿಸಿ ನಾವು ಟಿಫನ್ ತಿನ್ನಬೇಕು. ಡೈಲಿ ಅಣ್ಣನ ಕಳ್ಸೋಕೆ ಹೋಗ್ತಾನಲ್ಲ, ಒಂದೊಂದು ದಿನ ಮಿಸ್ ಆಗಿಬಿಟ್ರೆ ಎದ್ಮೇಲೆ ಅಳ್ತಾನೆ, ಯಾಕೆ ನಾನು ಎಬ್ಬಿಸ್ಲಿಲ್ಲ, ಯಾಕೆ ಅಣ್ಣನ ಕಳಿಸಿ ಬಂದೆ ಅಂತ. ಆಲ್ಮೋಸ್ಟ್ ಎದ್ದೇಳ್ತಾನೆ ಇವನ ಜೊತೆಗೆ. ಒಂದೊಂದು ದಿನ ಲೇಟಾಗಿ ಮಲಗಿದ್ರೆ ಲೇಟಾಗಿ ಎದ್ದೇಳ್ತಾನೆ.
ನೀನು ಎಷ್ಟು ಬೀಳೋದಾಗಿಲ್ಲ ತೋರಿಸು.
ಟಿಫನ್ ಎಲ್ಲ ಮಾಡಿ ಪಾತ್ರೆ ಎಲ್ಲ ತಿಕ್ಕಿ ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ವಾಷಿಂಗ್ ಎಲ್ಲ ಹಾಕಿದೆ.
ತರಕಾರಿ ಸಾರು ಮಾಡು ಅಂದರು. ಸ್ವಲ್ಪ ಫ್ರಿಜ್ಜಲ್ಲಿ ತರಕಾರಿ ಎಲ್ಲ ಇತ್ತು, ಊರಿಗೆ ಹೋಗ್ಬಿಟ್ರೆ ವೇಸ್ಟ್ ಆಗಿಬಿಡುತ್ತೆ. ಸೊ ನಮ್ಮ ಹಸ್ಬೆಂಡೇ ಮಾಡಿದರು, ಏನೇನು ಬೇಕು ಎಲ್ಲನೂ ರೆಡಿ ಮಾಡಿಕೊಟ್ಟೆ. ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ತೆಗೆದೆ. ಆಲ್ಮೋಸ್ಟ್ ಟೈಮ್ ಆಗಿಬಿಡ್ತು 12 ಓ ಕ್ಲಾಕು. ಈಗ 12 ಓ ಕ್ಲಾಕಿಗೆ ಬರ್ತಾನೆ. ಎಕ್ಸಾಮ್ಸ್ ಎಲ್ಲ ಇದ್ದಾಗ 1 ಓ ಕ್ಲಾಕಿಗೆ ಬರ್ತಿದ್ದ. ಸೊ ದಿಶಿನ ಹೋಗಿ ಪಿಕಪ್ ಮಾಡ್ಕೊಂಬಂದೆ. ಅವ್ರಿಗೂ ಮಕ್ಕಳಿಗೆಲ್ಲ ಊಟ ಮಾಡಿಸಿ ಆಟ ಆಡ್ತಾ ಇದ್ದಾರೆ, ಫೋನ್ ನೋಡ್ಕೊಂಡು ಕೂತಿದ್ದಾರೆ. ಒಂದು ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡೋಣ, ಬಟ್ಟೆ ಪ್ಯಾಕ್ ಮಾಡೋಣ ಅಂತ ಕೂತಿದ್ದೀನಿ. ಬಿಡ್ತಾ ಇಲ್ಲ, ಅರ್ಧಂಬರ್ಧ ಪ್ಯಾಕ್ ಮಾಡ್ತೀನಿ. ಇನ್ನು ನಾಳೆ ಒಂದಿನ ಟೈಮ್ ಇದೆ. ಏನೇನು ಬೇಕೋ ಇಟ್ಕೊಂಡು ಎಲ್ಲ ಊರಿಗೆ ಹೋಗೋದು, ಹೋಗದೆ ಇರೋದೆಲ್ಲ ಇಲ್ಲೇ ವಾಶ್ ಮಾಡಿಬಿಟ್ಟು ಒಣಗಿಸ್ಬಿಟ್ಟು ಹೋಗ್ಬೇಕು ಯೂನಿಫಾರ್ಮ್ ಎಲ್ಲ. ಹಾಗೆ ಸ್ಕೂಲ್ ರಜಾ ನೆಕ್ಸ್ಟು 7ತಿಗಿದೆ, ನಾನು 5ತಿಗೆ ಹೊರಟು ಬರ್ತೀನಿ. ನಾನು ರೂಮಲ್ಲೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ನಮ್ಮ ಚಿಂಟು ಅಂತ ಅವ್ರ ಪಪ್ಪ ಜೊತೆ ಅಲ್ಲೇ ಮಂಚದ ಮೇಲೆ ಮಲಗ್ದ.
ಏ ಮಲ್ಕೋಬಾ ದಿಶು.
ದಿಶು ಇನ್ನೂ ಫೋನ್ ನೋಡ್ತಾ ಇದ್ದಾನೆ.
ಎಲ್ಲಿ ಬೇಕಾದಲ್ಲಿ ದುಡ್ಡು ಬೀಳಿಸ್ಕೊಂಡು.
ಫೋನ್ ಕಿತ್ಕೊಂಡು ಇವನು ನಾವಿನ್ನೂ ಮಲಗಿಸ್ಬೇಕು. ಆಲ್ಮೋಸ್ಟ್ ಬಟ್ಟೆ ಎಲ್ಲ ಪ್ಯಾಕಿಂಗ್ ಆಯಿತು. ಮಳೆ ಬೇರೆ ಬಂದುಬಿಡ್ತು. ಹೊರಗಡೆ ಇದ್ದು ಬಟ್ಟೆ ತಂದು ಹಾಕು ಅಂತ ಮಕ್ಳ ಕೈಲಿ ಕೊಟ್ಟಿದ್ದೆ. ರೂಮ್ ತುಂಬ ಬಿಸಾಕಿದ್ದಾರೆ, ಎಲ್ಲನೂ ಕ್ಲೀನ್ ಮಾಡಬೇಕು. ಕರೆಕ್ಟಾಗಿ ಒಣಗಿರಲಿಲ್ಲ, ಅದಕ್ಕೆ ರೂಮ್ ತುಂಬ ಹಾಕಿದ್ದಾರೆ. ಎಲ್ಲನೂ ಕ್ಲೀನ್ ಮಾಡಿ ಸಂಜೆ ಆಯಿತು. ಸ್ನಾನ ಗೀನ ಮಾಡಿಕೊಂಡು ಇವಾಗ ಪೂಜೆ ಮಾಡ್ಬೇಕು ನಾನು. ಪೂಜೆ ಮಾಡೋಣ ಅನ್ನೋಷ್ಟೊತ್ತಿಗೆ ಕರೆಂಟ್ ಹೋಗಿತ್ತು. ಹಾಗೆ ದೇವ್ರ ಪೂಜೆ ಎಲ್ಲ ಮಾಡಿ ಹೂವನ್ನು ಹಾಕಿ ಪೂಜೆ ಮಾಡಿದೆ. ಸ್ವಲ್ಪ ದಿಶುದು ಹೋಮ್ವರ್ಕ್ ಇದೆ ಅಷ್ಟೇ, ಸ್ವಲ್ಪ ಹೋಮ್ವರ್ಕ್ ಮಾಡಿಸ್ಬಿಡ್ತೀನಿ. ಏನು ರೈಟಿಂಗ್ಸ್ ಬುಕ್ಸ್ ಏನು ಕೊಟ್ಟಿಲ್ಲ, ಬರೀ ರೀಡಿಂಗ್ ಬುಕ್ ಇದೆ, ಅದೊಂದು ತೊಗೊಂಡು ಹೋಗ್ತೀನಿ ಊರಿಗೆ. ಹಾಗಾಗಿ ಆಟ ಆಡ್ತಾ ಇದ್ದಾರೆ ಇಬ್ಬರು. ಈಗ ನೈಟು ಮಕ್ಕಳದ್ದು ಊಟ ಆಯಿತು, ನಾನೊಂದು ಸ್ವಲ್ಪ ಊಟ ಮಾಡಿದೆ. ಪಾತ್ರೆ ಎಲ್ಲ ಇತ್ತು, ಎಲ್ಲನೂ ಇವಾಗಲೇ ತಿಕ್ಕಿಟ್ಬಿಡ್ತೀನಿ. ಆಟ ಆಡ್ತಾ ಇದ್ದಾರೆ, ಬೆಳಗ್ಗೆ ಎದ್ದರೆ ನನಗೆ ಬೇಜಾರು. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾಳೆ ನಮ್ಮ ಊರಿಗೆ ಹೋದಾಗ ನಮ್ಮೂರ ದೇವಸ್ಥಾನ ಜಾತ್ರೆ ಬಗ್ಗೆ ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಆದಮೇಲೆ ಫಸ್ಟ್ ಟೈಮ್ ಬರ್ತಾ ಇರೋದು ಇದು ಜಾತ್ರೆ. ಲಾಸ್ಟ್ ಇಯರ್ ನಾನು ಇನ್ನೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ನಮ್ಮೂರ ದೇವಸ್ಥಾನದ ಬಗ್ಗೆ ಎಲ್ಲ ಹಾಕ್ತೀನಿ. ಸೊ ವೀಡಿಯೋ ನೋಡಿ. Thank you so much.